ಸ್ನೇಹಿತರೆ, ಕೆಟ್ಟವರೊಂದಿಗೆ ಒಳ್ಳೆಯವರು ಸೇರಿದರೂ ಕೂಡ ಕೆಟ್ಟದ್ದೇ ಆಗುತ್ತದೆ ಎಂಬುದಕ್ಕೆ ಒಂದು ಉದಾಹರಣೆ ಎಂದರೆ ಅದು mahabharat. ಮಹಾಭಾರತದಲ್ಲಿ ಬರುವ ಮೂರು ಮಹಾರಥಿಯರೆಂದರೆ ಅದು ಭೀಷ್ಮ ಪಿತಾಮಹರು, Dronacharya ರು, maharathi karna. ಈ ಮೂರು ಜನರು ಒಳ್ಳೆಯವರಾಗಿದ್ದರು. ಆದರೆ ಕೆಟ್ಟವರ ಸಂಘ ಅಂದರೆ ಕೌರವರೊಂದಿಗೆ ಸೇರಿ ಕೊನೆಯಲ್ಲಿ ಇವರು ಕೂಡ ಮರಣ ಹೊಂದಬೇಕಾಯಿತು. ಇವರ ಮರಣದ ಹಿಂದೆ ಶ್ರೀಕೃಷ್ಣನ ಕೈವಾಡ ಬಹಳ ಮುಖ್ಯವಾಗಿದೆ. ಈ ಮೂರು ಮಹಾರಥಿಯರನ್ನ Krishna ಯಾವ ರೀತಿಯಾಗಿ ಮೋಸದಿಂದ ಕೊಂದು ಹಾಕಿದ ಎಂಬುದನ್ನು ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಕುರು ಪಿತಾಮಹರಾದ ಭೀಷ್ಮರನ್ನು ಕೃಷ್ಣನು ಶಿಖಂಡಿಯನ್ನ ಮುಂದೆ ಇಟ್ಟುಕೊಂಡು ಕೊಂದು ಹಾಕಿದನು. ಇದನ್ನು ಸ್ವತಃ ಭೀಷ್ಮರೇ ನಾನು ಶಿಖಂಡಿ ಬಂದರೆ ಯುದ್ಧ ಮಾಡುವುದಿಲ್ಲ ಎಂದು ಕೃಷ್ಣನಿಗೆ ತಿಳಿಸಿದ್ದರು. ಶಿಖಂಡಿಯನ್ನ ಮುಂದೆ ಇಟ್ಟುಕೊಂಡು ಭೀಷ್ಮರನ್ನ ಅರ್ಜುನನ ಕೈಯಿಂದ ವಧೆ ಮಾಡಲಾಯಿತು. ನಂತರ ಎರಡನೆಯ ಮಹಾರಥಿ ಎಂದರೆ ಅದು Dronacharya ರು. ಕೌರವರಿಗೂ ಮತ್ತು ಪಾಂಡವರಿಗೂ ವಿದ್ಯೆ ಕಲಿಸಿದ Dronacharya ರನ್ನೇ ಶ್ರೀಕೃಷ್ಣನು ಮೋಸದಿಂದ ಕೊಂದು ಹಾಕಿಸಿದನು. Dronacharya ರಿಗೆ ತಮ್ಮ ಪುತ್ರ ಅಶ್ವತ್ಥಾಮನ ಮೇಲೆ ಅಪಾರವಾದ ಪ್ರೀತಿಯಿತ್ತು. ಅದೇ ಪ್ರೀತಿಯು ಮುಂದೆ ಅವರನ್ನು ಕುರುಡರನ್ನಾಗಿಸಿತು. ಶ್ರೀಕೃಷ್ಣನ ಆದೇಶದಂತೆ ಧರ್ಮರಾಯನು ಮಹಾಭಾರತದ ಯುದ್ಧದಲ್ಲಿ ಅಶ್ವತ್ಥಾಮ ಹತಃ ಎಂದು ಹೇಳಿದನು. ಆದರೆ ನಿಜವಾಗಿಯೂ ಅಶ್ವತ್ಥಾಮನು ಸತ್ತಿರಲಿಲ್ಲ. ಅಶ್ವತ್ಥಾಮ ಎಂಬುದು ಒಂದು ಆನೆಯ ಹೆಸರಾಗಿತ್ತು. ಆದರೆ Dronacharya ರು ನನ್ನ ಪುತ್ರ ಅಶ್ವತ್ಥಾಮನೇ ಸತ್ತನು ಎಂದುಕೊಂಡು ತಮ್ಮ ಬಿಲ್ಲನ್ನು ತ್ಯಜಿಸಿದರು ಮತ್ತು ಶ್ರೀಕೃಷ್ಣನ ಆದೇಶದ ಮೇರೆಗೆ ಅರ್ಜುನನು Dronacharya ರನ್ನ ವಧಿಸಿದನು. Kurukshetra ಎಂದರೆ ಸಾಕು, ತಕ್ಷಣ ನೆನಪಾಗುವ ಒಂದು ಪಾತ್ರವೆಂದರೆ ಅದು ಮಹಾರಥಿ ಕರ್ಣನದ್ದು. ಹುಟ್ಟಿನಿಂದ ಹಿಡಿದು ಸಾಯುವವರೆಗೆ ಬರೀ ನತದೃಷ್ಟವನ್ನೇ ಕಾಣಿದ ಮಹಾರಥಿ ಕರ್ಣನನ್ನು ಕೂಡ ಕೃಷ್ಣನು ಮೋಸದಿಂದಲೇ ಕೊಲ್ಲಿಸಿದನು. ಕರ್ಣನಿಗೆ ವಿದ್ಯೆ ಕಲಿಸಿದ ಗುರುಗಳೇ ಶಾಪ ನೀಡಿದರು, ಹೆತ್ತ ತಾಯಿಯೇ ನೀರಲ್ಲಿ ಇರಿಸಿದಳು ಮತ್ತು ಮಹಾರಥಿ ಕರ್ಣನು ರಾಜನಾಗುವ ಅರ್ಹತೆಯನ್ನು ಹೊಂದಿದ್ದರೂ ಕೂಡ ಅಂಗರಾಜನಾಗಿ ಬದುಕಬೇಕಾಯಿತು. ದುರ್ಯೋಧನನ ಸಹವಾಸ ಮಾಡಿ ರಣಾಂಗಣದಲ್ಲಿ ದಿಕ್ಕು ಇಲ್ಲದಂತೆ ಸಾವನ್ನಪ್ಪಬೇಕಾಯಿತು. ಕರ್ಣನ ರಥದ ಚಕ್ರ ಭೂಮಿಯಲ್ಲಿ ಸಿಲುಕಿಕೊಳ್ಳುತ್ತದೆ. ಕರ್ಣನಿಗೆ ಕಲಿತ ವಿದ್ಯೆಯು ಮರೆತು ಹೋಗುತ್ತದೆ ಮತ್ತು ಅಂತಹ ಸಂದರ್ಭವನ್ನು ಉಪಯೋಗಿಸಿಕೊಂಡ ಅರ್ಜುನನು ಕರ್ಣನನ್ನ ವಧಿಸುತ್ತಾನೆ. ನೀವೇ ಹೇಳಿ, ಅಂದು ಅರ್ಜುನ ಮಾಡಿದ್ದು ಸರಿನಾ ಅಥವಾ ತಪ್ಪಾ ಎಂದು. ಸ್ನೇಹಿತರೆ, ಈ ರೀತಿಯಾಗಿ ಕಪಟ ನಾಟಕ ಸೂತ್ರಧಾರಿಯಾದ ಶ್ರೀಕೃಷ್ಣನು ಮೂರು ಮಹಾರಥಿಯರನ್ನ ಮೋಸದಿಂದ ಕೊಲ್ಲಿಸಿ ಹಾಕಿದನು. ಸ್ನೇಹಿತರೆ, ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು ತಮಗೆ ಬೇಕಾದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.